ಬಹಳ ಒಂದು ಸುಂದರ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ ಗುರುಗಳು. ಯಾವ ವೇದಿಕೆ ಇದು? ಪ್ರವಚನದ ವೇದಿಕೆ. ಪ್ರವಚನದ ವೇದಿಕೆ ಅಂತಂದ್ರೆ ಒಂದು ನೆನಪಿಟ್ಕೊಳ್ರಿ, ಇದು ಯಾರ ವೇದಿಕೆ ಅಂದ್ರೆ ನಮ್ಮೆಲ್ಲರ ವೇದಿಕೆ ಇದು. ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ತಕ್ಕಂಥ ಒಂದಿಷ್ಟು ಸಮಯದ ಅನುಭವಕ್ಕೆ ನಾವು ಪ್ರವಚನ ಅಂತ ಕರೆದ್ವಿ. ಬಹುಶಃ ಇಲ್ಲಿ ಯಾರ್ಯಾರೋ ಬದುಕನ್ನು ಉದಾಹರಣೆ ಕೊಡ್ತೀವಿ ಅಂತಂದ್ರೆ, ಯಾಕೆ ಉದಾಹರಣೆ ಕೊಡ್ತಿದೀವಿ ಅಂತಂದ್ರೆ ನಾವು ಚಲೋ ಇರಲಿ, ನಮ್ಮ ಬದುಕು ನಮಗೆ ಅರ್ಥ ಆಗಲಿ ಅಂತ ಹೇಳಿ. ಎಲ್ಲೋ ಬಹಳ ದೂರದೊಳಗೆ ಚಂದ್ರ ಇರ್ತಾನ, ಚಂದ್ರನಿಗೂ ಮನೆಯೊಳಗಿರುವ ತಾಯಿಗೂ ಏನು ಸಂಬಂಧನೇ ಇರೋದಿಲ್ಲ. ಆದರೂ ಮಗನಿಗೆ ತಾಯಿ ಚಂದ್ರನ ತೋರಿಸಿ ಏನಂತಾಳ? ಮಾಮ ಅಂತ ಹೇಳ್ತಾಳೆ. ಯಾಕ? ತಾಯಿಗೆ ಬೇಕಾಗಿರೋದು ಚಂದ್ರಲ್ಲ, ಮಗ ಊಟ ಮಾಡಲಿ ಅನ್ನೋದಷ್ಟ. ಜೋಗುಳ ಹಾಡಬೇಕಾದ ತಾಯಿ ತನಗೆ ತಿಳಿದಿದ್ದ ಎಲ್ಲ ಜೋಗುಳ ಹಾಡ್ತಾಳ, ಆದ್ರೆ ಆ ಜೋಗುಳ ಯಾವ ಮಗನಿಗೂ ಅರ್ಥ ಆಗೋದಿಲ್ಲ ಅಂತ ಪ್ರತಿಯೊಬ್ಬ ತಾಯಿಗೂ ಗೊತ್ತದ, ಅರ್ಥ ಆಗ್ತದೆ ನಾ ಹುಡುಗನಿಗೆ. ಆ ತಾಯಿಗೆ ಬೇಕಾಗಿರೋದೇನು? ಆ ಮಗನ ನಿದ್ದೆ ಅಷ್ಟೇ. ಆದ್ರೆ ಜಗತ್ತಿನ ಯಾವುದೇ ತೊಟ್ಟಿಲದೊಳಗಿದ್ದ ಮಗುವಿಗೂ ಅವರ ತಾಯಿ ಹಾಡೋ ಹಾಡು ಶಬ್ದಗಳ ಅರ್ಥ ಆಗೋದಿಲ್ಲ. ಆ ಮಗನಿಗೆ ಬೇಕಾಗಿರೋದೇನು? ತಾಯಿ ಧ್ವನಿ ಅಷ್ಟೇ. ನನ್ನ ಜೊತೆಗೆ ನನ್ನ ತಾಯಿ ಅದಾಳ ಅಂದ್ರೆ ಆ ಮಗುವಿನಿಗೆ ಎಲ್ಲಿತನ ಸಂತೋಷ? ನನ್ನ ತೊಟ್ಟಲನ್ನು ನನ್ನ ತಾಯಿ ತೂಗುತ್ತಾಳೆ ಅನ್ನೋದು ಯಾವುದರ ಮೇಲೆ ನಂಬಿಕೆ ಇಡುತ್ತದೆ ಅಂತಂದ್ರೆ ನೀ ಹಾಡುವ ಜೋಗುಳದ ಧ್ವನಿ ಮ್ಯಾಗ. ಯಾವುದ್ರ ಮ್ಯಾಗವ? ಧ್ವನಿ. ಎಷ್ಟು ಸಂಬಂಧಗಳಿಟ್ಟ ನೋಡ್ರಿ ಭಗವಂತ. ತಾಯಿಗೆ ಮಗನ ನಿದ್ದೆ ಮುಖ್ಯ, ಮಗನಿಗೆ ತಾಯಿ ಧ್ವನಿ ಮುಖ್ಯ. ಹಂಗ ಒಂದಿಷ್ಟು ವಿಚಾರಗಳನ್ನು ನಿಮಿತ್ತವಾಗಿ ಇಟ್ಟುಕೊಂಡು ಈ ಪ್ರವಚನ ಯಾವುದಕ್ಕೆ ಮುಖ್ಯ ಅಂತಂದ್ರೆ ಇಲ್ಲಿ ನಿಮ್ಮ ಬದುಕುಗಳು ಉದ್ಧಾರವಾಗಬೇಕು ಅನ್ನೋದೇನದಲ್ಲ, ಅದು ಶ್ರೀಗಳ ಆಶಯ ಎಷ್ಟು. ಇದು ಪ್ರವಚನ ಏನು? ತಾಯಿ ಜೋಗಳಿದ್ದಂಗೆ ಇದು ಪ್ರವಚನ. ಏನವಿದು? ತಾಯಿ ಜೋಗಳ. ಇಲ್ಲಿ ಮಗುವಿಗೆ ನಿದ್ದೆ ಎಷ್ಟು ಮುಖ್ಯನೋ, ಒಬ್ಬ ಬದುಕಿನ, ಒಬ್ಬ ಮನುಷ್ಯನ ಬದುಕು ಸನ್ಮಾರ್ಗದ ಕಡೆ ಹೋಗಬೇಕು ಅನ್ನೋದೇನದಲ್ಲ, ಜಗತ್ತಿನ ಎಲ್ಲ ಗುರುಗಳ ಒಂದು ಆಶಯ ಅದು. ಮತ್ತು ಮಾರ್ಗ ಅಂದಮೇಲೆ ಎರಡದವು, ಒಂದು ಕೆಟ್ಟದು, ಇನ್ನೊಂದು ಒಳ್ಳೆಯದು. ಜೋರಾಗಿ ಮಾತಾಡ್ರಿ, ಹಂಗೇನಿಲ್ಲ, ನಾನೇನು ನಿಮಗೆ ಅನ್ನಂಗಿಲ್ಲ, ಬಟ್ ನಾ ಹೇಳಿದ್ದಷ್ಟೇ ಮಾತಾಡ್ರಿ, ನಿಮಗೆ ತಿಳಿದಿದ್ದು ನೀವು ಮಾತಾಡ್ಬೇಡ್ರಿ. ಅದಕ್ಕೆ ಹೇಳಿದಾರಲ್ಲ, ಸಂಘಗಳು ಎರಡುಂಟು, ಒಂದು ಹಿಡಿ ಒಂದ ಬಿಡು.
ಈಗ ಒಂದನ್ನ ಹಿಡಿಬೇಕು ಖರೆ, ಒಂದನ್ನ ಬಿಡಬೇಕು ಅನ್ನೋದು ನಿಜ. ಆದ್ರೆ ಒಂದು ಹಿಡಿಬೇಕಲ್ಲ, ಅದು ಚಲೋದು ಅಂತ ನಮಗೆ ಹೆಂಗೆ ಗೊತ್ತಾಗಬೇಕು? ಜ್ಞಾನ ಯಾಕೆ ನಾ ಮೊದಲನೇ ದಿನ ಅದನ್ನು ಬಳಸಿದೆ ಅಂತಂದ್ರೆ, ಈ ತಾಕತ್ ಯಾರಿಗದ ಅಂತಂದ್ರೆ ಜಗತ್ತಿನೊಳಗೆ ಯಾರಿಗೂ ಇಲ್ಲ. ನಮಗೇನು ಭಗವಂತ ಕೊಟ್ಟನಲ್ಲ ಆ ಜ್ಞಾನಕ್ಕದ. ಆ ಜ್ಞಾನ ಪ್ರಪಂಚದೊಳಗೆ ತಿಳಿಸ್ತದ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು. ಅದನ್ನು ಹಿಡಿಯೋದೇನದ ಅವರವರ ಬದುಕಿಗೆ, ಅವರವರ ಬುದ್ಧಿಗೆ, ಅವರವರ ಮನಸ್ಸಿಗೆ ಬಿಟ್ಟಿತ್ತು. ಹೇಳೋದೇನದ ಪ್ರಪಂಚದ ಒಂದು ಧರ್ಮದ ಗುರುಗಳು ಕಾಯಕ ಏನು, ಹಿಂಗ ಹೋಗಬೇಡ, ಇದು ಬಹಳ ಕೆಟ್ಟ ಹಾದಿ ಅದ, ನೀ ಹಿಂಗ ಹೋಗು ಬಹಳ ಒಳ್ಳೇದಾಗ್ತದ ಅಂತ ಒಬ್ಬ ಗುರು ಸನ್ಮಾರ್ಗವನ್ನ ತೋರಿಸ್ತಾನ. ಆದ್ರ ಲಕ್ಷ ಶಿಷ್ಯಂದ್ರು ಅಲ್ಲಿ ಕುಳಿತಿದ್ರು ಕೂಡ ಒಂದಿಷ್ಟು ಜನಗಳು ಮಾತ್ರ ಆ ಸನ್ಮಾರ್ಗದೊಳಗೆ ಹೋಗ್ತಾರೆ. ಸನ್ಮಾರ್ಗ ಅಂತಂದ್ರೇನು? ಬಹಳ ಚಂದದ ಅದು. ಇವತ್ತು ಗುರುಗಳನ್ನ ಕರೆಸಿ ಶಾಲ್ ಹಾಕ್ತಿರ್ತಿರಿಲ್ಲ. ಇವತ್ತು ಸನ್ಮಾನ ಆಗಬೇಕಾಗಿತ್ತು ಅಂದ್ರೆ ಕೋಟಿ ಅವಮಾನಗಳನ್ನು ಆ ವ್ಯಕ್ತಿ ತಳಹದಿಯೊಳಗೆ ಅನುಭವಿಸಿರಬೇಕು. ಒಬ್ಬ ವ್ಯಕ್ತಿ ವೇದಿಕೆ ಮೇಲೆ ಬಂದು ಹಾರ ಹಾಕಿಸಿಕೊಳ್ಳುತ್ತಾನೆ ಅಂತಂದ್ರೆ ಅವ ಈ ಸಮಾಜದ 100 ಭಾರಗಳನ್ನು ಅವ ಹೊರಿರ್ಬೇಕು, ಆ ಕಷ್ಟವನ್ನು ಅವ ಅನುಭವಿಸಿರ್ಬೇಕು. ಆವಾಗ ಅವನ ಕೊರಳಿಗೆ ಏನಾಗ್ತದ, ಆ ಹಾರ ಸೇರ್ತದೆ. ಆದ್ರೆ ಕೆಟ್ಟದ್ದಂಗಲ್ಲ. ಒಳ್ಳೇದು ಮಾಡಿ ಜಗತ್ತಿನಾಗ ಬೆಳಗಬೇಕು ಅಂದ್ರೆ ಭಾಳ ಕಷ್ಟದ. ದೀಪ ಜಗತ್ತನ್ನು ಬೆಳಗಬೇಕಾದ್ರೆ ತನ್ನನ್ನು ತಾನು ಸುಟ್ಟುಕೊಂಡು ಬೆಳಗುತ್ತದ. ಕೆಟ್ಟದ್ದು ಹಾಗಲ್ಲ. ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿನೂ ನಾವು ಸುಖವಾಗಿರಬಹುದು. ಎಲ್ಲಿ ತನಕ? ಆ ಮನೆಯ ಬೆಂಕಿ ಹತ್ತಿ ನಂದುವ ತನಕ ಮಾತ್ರ. ನಾ ಏನು ಹೇಳಿದ್ದೇನೆ, ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚುವ ಕೆಲಸವನ್ನ ನಾವು ಮಾಡಿದ್ದೀವಿ ಅಂತಂದ್ರ ಮುಂದೊಂದು ದಿನ ಆ ಬೆಂಕಿ ಎಲ್ಲಿ ಹೋಗೋದಿಲ್ಲ. ನಮ್ಮ ಮನೆಯ ಕಿಚ್ಚು ನಮ್ಮ ಸುಟ್ಟಲ್ಲದೆ ನೆರ ಮನೆಯ ಸುಡುವುದೇನು? ಇವತ್ತು ನಾವು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿದೀವಿ ಅಂತಂದ್ರೆ ನಾಳೆ ಮುಂದೊಂದು ದಿನ ಆ ಬೆಂಕಿ ನಮ್ಮ ಮನೆಗೂ ಬರೋದ. ಆ ನಮ್ಮ ಮನೆಗೆ ಬೆಂಕಿ ಬಂದಾಗ ನೀ ಅವಾಗ ಜ್ಯೋತಿ ಬೆಳಗಿಸ್ತೀನಿ ಅಂತಂದ್ರೆ ನಿನ್ನ ಆಯಸ್ಸು ವಯಸ್ಸು ಎರಡು ಮುಗಿದು ಹೋಗಿರ್ತದೆ. ಸನ್ಮಾರ್ಗ ಅಂತಂದ್ರೇನು? ಬಹಳ ಒಂದಿಷ್ಟು ವಯಸ್ಸಿನೊಳಗ ಚಂದ ತಿಳ್ಕೊಂಡು ಯಾವುದೇ ಸಮಯಗಳನ್ನು ಹಾನಿ ಮಾಡಿಕೊಳ್ಳಲಾರದೆ ಒಂದಿಷ್ಟು ಇರುವ ವಿಚಾರಗಳನ್ನು ವಿಶೇಷವಾಗಿ ತಿಳ್ಕೊಂಡು ಒಂದಿಷ್ಟು ಬದುಕಿನೊಳಗ ವಿಶೇಷತೆಯನ್ನು ನೀ ಕಲ್ಪಿಸಿಕೊಂಡು ಬಿಟ್ಟಿ ಅಂತಂದ್ರೆ ನಿನ್ನ ಬದುಕು ಸಾರ್ಥಕತೆ ಆಗ್ತದೆ.
ಏನಾಗ್ತದ? ಆ ಸಾರ್ಥಕತೆ ಆಗಲಿ ಅಂತ ಈ ಪ್ರವಚನ ಇಡೋದು. ಅದಕ್ಕೆ ನಾವೇನು ಮಾಡೋದು, ದಿನ ಒಂದೊಂದೊಂದೊಂದೊಂದೊಂದು ವಿಷಯ ತಗೊಂಡು ಹೇಳೋದು. ನಿನ್ನೆ ಯಾವುದ್ರ ಬಗ್ಗೆ ಹೇಳಿದೆ? ಮನಸ್ಸಿನ ಬಗ್ಗೆ ಹೇಳಿದೆ. ಯಾವುದ್ರ ಬಗ್ಗೆವಾ? ಮನಸ್ಸಿನ ಬಗ್ಗೆ. ಅದು 10 ವರ್ಷ ಆದರೂ ಹೇಳ್ಬೋದು, ಅದಕ್ಕೇನು ಆದಿನೂ ಇಲ್ಲ ಅಂತ್ಯನೂ ಇಲ್ಲ. ಮನಸ್ಸು ಅಂತಂದ್ರೆ ಅಷ್ಟು ದೊಡ್ಡದದು. ಮನಸ್ಸು ಯಾವುದರಿಂದ ನಿರ್ಮಾಣ ಮಾಡ್ಯಾನ ಭಗವಂತ ಅಂದ್ರೆ ಆಕಾಶ ತತ್ವದಿಂದ ಈ ಮನಸ್ಸು ನಿರ್ಮಾಣ ಆಗ್ಯದ. ಪಂಚಭೂತಗಳಿಂದ ಈ ದೇಹ ನಿರ್ಮಾಣ ಆಗ್ಯದ. ಎಷ್ಟು ಚಂದ ಇಟ್ಟಾನ. ಹೊರಗಿರೋ ಪಂಚಭೂತಗಳು ನಮ್ಮೊಳಗದಾವು, ನಮ್ಮೊಳಗಿರುವ ಪಂಚತತ್ವಗಳೇ ಪಂಚಭೂತಗಳಾಗಿ ಈ ಪ್ರಪಂಚವನ್ನು ಬೆಳಗುತ್ತಾ ಇದ್ದಾವೆ. ಆ ಮನಸ್ಸು ಎಷ್ಟು ಮಜಾ ಅನ್ನೋದನ್ನು ನಾನು ನಿಮಗೆ ನಿನ್ನೆ ಈ ದಿನ ಹೇಳಿದ್ದೀನಿ. ಬಹಳ ಕೆಟ್ಟದು, ಬಹಳ ಒಳ್ಳೆಯದು. ಯಾವುದು? ಮನಸ್ಸು. ಆ ಮನಸ್ಸಿನ ತಳಹದಿಯಲ್ಲಿ ಒಂದು ವಿಶೇಷವಾದ ವಿಷಯ ಹುಟ್ಟುಕೊಳ್ಳುತ್ತದೆ, ಅದಕ್ಕೆ ಆಸೆ ಅಂತ ಕರೆದ್ರು. ಇವತ್ತು ಬಹಳ ಚಂದ ಅದನ್ನು ಇಟ್ಟುಕೊಳ್ಳೋಣ. ಯಾವ್ದಿವತ್ತು? ಯಾರಿಗಿಲ್ಲ ಆಸೆ? ಯಾರಿಗಿಲ್ರಿ? ಎಲ್ಲರಿಗದಾವ. ಯಾರಿಗಾರ ಇಲ್ಲ ಅಂದ್ರೆ ಹೇಳ್ರಿ ನೋಡೋಣ. ಎಲ್ಲರಿಗೂ ಒಂದು ಆಸೆ ಇರೋದ. ಎಲ್ಲ ಪ್ರಪಂಚದಾಗ ಹುಟ್ಟಿ ಬಂದ ಮ್ಯಾಗ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರೋದ. ಅದಕ್ಕ ದೊಡ್ಡವರು ಒಂದು ಮಾತು ಹೇಳ್ತಾರ, ಆಸೆ ಇರೋದು ತಪ್ಪಲ್ಲ, ದುರಾಸೆ ಇರೋದೇನದಲ್ಲ ಅದು ಬಹಳ ದೊಡ್ಡ ತಪ್ಪು. ಇನ್ನೂ ಒಂದು ಕಡೆ ಇನ್ನೂ ಒಂದು ಮಾತು ಹೇಳ್ತಾರ, ಆಸೆ ಹೇಗಿರಬೇಕು ಅಂತ ಕೇಳಿದರೆ, ಆಸೆ ಬಯಕೆ ಅಂತಂದ್ರೆ ಎರಡು ಒಂದೇ. ಅದಕ್ಕೆ ನಿಜಗುಣರು ಬರೀತಾರ, ಬಹಳ ಚಂದ ಹೇಳ್ತಾರ, ಕನಕ ಮೃಗ ದರುಶನದಿ ಜಾನಕಿಯ ಮನ ಚಪಲ. ನಾ ಯಾಕೆ ಇದನ್ನು ತಗೊಂಡಿದ್ದೀನಿ ಅಂತಂದ್ರ, ವಿದ್ಯಾವಂತನರ ಆಗಿರು, ಜ್ಞಾನವಂತನೇ ಆಗಿರು, ಪಂಡಿತನೇ ಆಗಿರು, ಪಾಮರನೇ ಆಗಿರು, ನಿನ್ನನ್ನ ಪರಿಪೂರ್ಣವಾಗಿ ಆಳುವ ವಿಷಯ ಯಾವುದು ಅಂದ್ರ ಆಸೆ ಅನ್ನುವ ಎರಡಕ್ಷರ. ಯಾವುದವ? ಆಸೆ. ಅದಕ್ಕೆ ನಿನ್ನೆ ನಿರೂಪಕರು ಹೇಳಿದರು, ಜಗತ್ತಿನೊಳಗ ಏನೆಲ್ಲವನ್ನ ಕಂಡು ಏನೆಲ್ಲವನ್ನ ತ್ಯಾಗ ಮಾಡಿ ಜಗತ್ತಿಗೆ ಧ್ಯಾನ ಅನ್ನೋದನ್ನ ತನ್ನ ಶಿವಯೋಗತ್ವದ ಮುಖಾಂತರವಾಗಿ ಕರುಣಿಸಿದ ಈ ಜಗತ್ತನ್ನೇ ಬೆಳಗಿದ ಬುದ್ಧ ಕೊನೆಗೊಂದು ಮಾತು ಹೇಳಿದ. ಏನಂತ? ಹಾ ನೋಡಂತ ಚಂದ ಹೇಳ್ಯಾನ. 1000 ವೇದಗಳ ಜ್ಞಾನ, ಕೋಟಿ ಕೋಟಿ ವಿಚಾರಗಳ ಜ್ಞಾನವನ್ನು ಬುದ್ಧ ತನ್ನದೇ ಆಗಿರುವ ಒಂದು ಮಾತಿನೊಳಗ ಕೊಟ್ಟ. ಏನಂತ ಹೇಳ್ದ? ಆಸೆಯೇ ದುಃಖಕ್ಕೆ ಮೂಲ.
ಹಾಗಾದ್ರ ಆಶೆ ಅನ್ನೋದು ಹೇಗಿರಬೇಕು ಅಂತಂದ್ರ ಅದು ದುಃಖದ ಮೂಲವಾಗಬಾರದು, ಖುಷಿಯ ಮೂಲವಾಗಬೇಕು. ಅದಕ್ಕೆ ನಿಜಗುಣರು ಅದನ್ನು ಬಹಳ ಚಂದ ವಿವರಿಸಿ ಬರೆದ್ರು. ಕನಕ ಮೃಗ ದರುಶನದಿ ಜಾನಕಿಯ ಮನಚಪಲ. ಈಗ ಆಶೆ ಅದಾವು ನಿಮ್ಮೆಲ್ಲರಿಗೂ ಬಹಳ ಲಕ್ಷ್ಯ ಕೊಟ್ಟು ಕೇಳ್ರೆ ಚಂದ ಐತಿ ಇದು. ಈಗ ಒಂದು ತೀರ್ಮಾನ ಮಾಡ್ರಿ, ನಿಮ್ಮೆಲ್ಲರೊಳಗೂ ಏನೋ ಒಂದು ಆತಂಕದ, ಶರಣರಾಗಿರ್ಬೋದು, ಮಕ್ಕಳಾಗಿರ್ಬೋದು, ನೀವಾಗಿರ್ಬೋದು, ನಾ ಆಗಿರ್ಬೋದು. ಈಗ ಅಲ್ಲಿ ಮೂರುಡ್ರು ಕುಂತ ಅವಕ್ಕೊಂದು ಆಶೆ ಅದ. ಏನು ಆಶೆ ಅದ? ಯಾವಾಗ ಪ್ರವಚನ ಮುಗಿಸ್ತಾರ, ನಾವು ಯಾವಾಗ ಡ್ಯಾನ್ಸ್ ಮಾಡ್ತೀವಿ. ಅವು ಆಶೆ ಎಲ್ಲ 9 ಗಂಟೆ ತನಕ ನಿರಾಶೆ ಆಗತನ ನಾ ಬಿಡಂಗಿಲ್ಲ ಅದನ್ನು. ಅವಕ್ಕೆ ಅನ್ನಿಸ್ತದ ಡ್ಯಾನ್ಸ್ ಮಾಡಕ್ ವೇದಿಕೆ ಮ್ಯಾಗ ಬಂದಾಗ ನಿದ್ದೆ ಬಂದಿರ್ತದ, ಹೊಟ್ಟೆ ಹಸ್ತಿರ್ತದ, ಅವಕ್ಕೆ ನಾ ಏನು ಮಾಡ್ತೀನಿ ಅನ್ನೋದು ಗೊತ್ತಾಗಂಗಿಲ್ಲ ಅವಕ್ಕೆ. ಅವರಮ್ಮ ಅಂತಾಳ, ಸರಿಗೆ ಮಾಡಕ್ ಬರಂಗಿಲ್ಲ ಏನಂತ. ಅವರಮ್ಮಗ ಅಂತವ, ಯಾವ ಸಾಕಾಗಿ ಹೋಗಿತ್ತು ನನಗೆ, ತಲೆ ಕೆಟ್ಟು ಬಿಡ್ಲೇ ಇಲ್ಲವ ಸ್ವಾಮಿ. ಈಗ ಒಂದು ಮಜಾ ಹೆಂಗಂದ್ರ, ಏನಾರ ಮಾಡ್ರಿ, ಬೆಳಕು ಹರಿತು ಅಂದ್ರೆ ಇದು ಚಾಲು. ಇದು ಏನಿದು ಹೃದಯ, ಇದು ಮನಸ್ನ್ಯಾಗ ಹುಟ್ಟೋದೊಂದು ಬಹಳ ಚಂದ ಇದು ಆಶಾ. ನೀ ಮನಿಯಿಂದ ಹೊರಗೆ ಒಂದು ಹೆಜ್ಜೆ ಇಟ್ಟಿ ಅಂತಂದ್ರನ ಚಾಲುವಾಗಿ ಬಿಡ್ತದೆ. ಎಲ್ಲಿ ಹೆಜ್ಜೆ ಇಡೋದ ಬೇಡ, ಎದ್ದ ತಕ್ಷಣ ಚಾಲು. ಇವತ್ತೇನು ಮಾಡ್ಲಿ, ಅದು ಒಂದು ಆಶೆ ಏನಲ್ಲ, ತಿನ್ನಕ್ಕೆ ಏನು ಮಾಡ್ಲಿ? ಅವ ಗಂಡಂತ ದ್ವಾಸೆ ಮಾಡಂತ, ಇಟ್ಟಿಲ್ಲ. ಇಡ್ಲಿ ಮಾಡು, ನಾನು ನೆನೆ ಹಾಕಿಲ್ಲ. ಮತ್ತೆ ಏನು ಮಾಡಾಕಿ? ಉಪ್ಪಿಟ್ಟು ಮಾಡು, ಮತ್ತೆ ದಿನ ಅದನ್ನೇ ಮಾಡೋದಲ್ಲ, ಮತ್ತೆ ಕೇಳೋದು ಬೇರೆ. ಅದ್ರ ಅವ ಅಂತಾನ, ಮತ್ತೆ ನೀವು ಉಪ್ಪಿಟ್ಟು ಮಾಡಂಗಿದ್ರೆ ನನ್ನ ಮುಂದೆ ಬಂದು ಯಾಕೆ ನೀ ಅದನ್ನು ಮಾಡ್ಲಿ ಇದನ್ನು ಮಾಡ್ಲಿ ಅಂತದು ಆಶೆ ಯಾಕೆ ತೋರಿಸಿದೀನಿ? ಅವಾಗ ಹೆಂಡತಿ ಅಂತಾಳ, ಏನು ಕೇಳಾರ್ದೆ ಮಾಡಿದ್ರೆ ಮುಗಿದು ಹೋಗಿತ್ತವ, ಅದನ್ನು ತಿಂತಿದ್ದು ಏನಾರ ಮಾಡ್ಲೇನಂತ ಕೇಳಿ ಮಾಡಿದ್ರೆ ಅವನಿಗೆ ದುಃಖ ಆಗ್ತದೆ. ಯಾಕೆ? ಅವಾಗ ಕೇಳಿದ್ದು ಅವನಿಗೆ ಸಿಗ್ಲಿಲ್ಲ, ಅವಾಗ ಕೇಳಿದ್ದು ಅವನಿಗೆ ಸಿಗ್ಲಿಲ್ಲ. ಇದನ್ನ ಒಂದು ಭಾಳ ಮಜಾ ಕಲೀರಿ ಇವತ್ತಿಂತ ಹೇಳ್ತೀನಿ. ಭಾಳ ಆರಾಮಿರಾಕ ಇದೊಂದು ದೊಡ್ಡ ಸೂತ್ರ ಅಂದ್ರೆ ಏನು ಅನ್ನೋದನ್ನ ಅದಕ್ಕೊಂದು ಮಾತು ಬರೀತಾರೆ. ಏನಂತಾರ? ಇರುವ ಭಾಗ್ಯವ ನೆನೆದು. ಇದು ಮೊದಲು ಚಂದ ಇಟ್ಟುಕೊಳ್ರಿ ಇದು ಮಾತು. ಇರುವ ಭಾಗ್ಯವ ನೆನೆದು. ನೆನೆದು ಅಂದ್ರೆ ಏನು ಚಂದ ಕೊಟ್ಟಾನಲ್ಲ, ಏನು ಆನಂದವಾಗಿ ಕೊಟ್ಟಾನಲ್ಲ, ನಿನ್ನ ಹತ್ರ ಏನೈತಲ್ಲ ಅದನ್ನು ಮೊದಲು ಸ್ಮರಣ ಮಾಡೋದನ್ನ ಕಲೀರಿ ಅಂತ ಹೇಳ್ತಾನವ. ಇರದೇ ಇರೋದಕ್ಕ ಆಶಾ ಪಡೋದೇನದಲ್ಲ, ಅದು ಬಹಳ ದುಃಖ ಕೊಡ್ತದ. ಅದರಿಂದ ನಿನ್ನ ಬದುಕು ವ್ಯಾಕುಲತೆಗೆ ಒಳಗಾಗ್ತದ. ಕಾರಣ ಇದ್ದದ್ದನ್ನ ಇದ್ದ ಹಾಗೆ ಇಟ್ಕೋಬೇಡ್ರ. ಬಹಳ ಚಂದ ಬರ್ದನ, ಇರುವ ಭಾಗ್ಯವ ನೆನದು. ಎಲ್ಲವೂ ಭಾಗ್ಯ ಅಂತ ಹೇಳ್ದವ, ಒಂದಲ್ಲ. ಏನ್ ಹೇಳ್ದವ? ಎಲ್ಲವೂ ಭಾಗ್ಯ. ಈಗ ಬಹುಶಃ ಅವರು ಚಂದ ಹಾಡ್ತಾರ, ಹಾಡ್ತಾರಿಲ್ಲವ? ಹಾಡ್ತಾರಿಲ್ಲ. ಈಗ ನನಗೆ ಹಾಡಾಕ ಬರಂಗಿಲ್ಲ ಹಂಗಂತೇಳಿ, ನನಗೆ ಹಾಡಾಕ ಬರಂಗಿಲ್ಲ, ಇವ್ರ ಹಂಗ ನನಗೆ ನುಡ್ಸಾಕ ಬರಂಗಿಲ್ಲ, ಅವ್ರಂಗ ತಬಲ ನುಡ್ಸಾಕ ಬರಂಗಿಲ್ಲ ಅಂತ ನಾ ಬೇಜಾರಾಗಿ ಕುಂತ್ರೆ ಹೆಂಗ್ ಬರ್ತದ? ನಾ ವಿಚಾರ ಮಾಡ್ಬೇಕು, ಇವ್ರಂಗ ನುಡ್ಸಾಕ ಬರದಿದ್ರೇನಾತು, ಇವರು ನುಡಿಸೋದನ್ನ ಕೇಳಾಕಂತ ಕಿವಿ ಕೊಟ್ಟನಲ್ಲ ಭಗವಂತ, ಆನಂದ ಪಡಾಕ ಹೃದಯ ಕೊಟ್ಟನಲ್ಲ, ಇದು ನನ್ನ ಭಾಗ್ಯ. ಇದು ಯಾವುದು ಭಾಗ್ಯ ಜಗತ್ತಿನೊಳಗ? ಭಾಗ್ಯ ಅಂತಂದ್ರೇನು? ನಿನಗ ನುಡಿಸೋದಕ್ಕೂ ನಿಮಗೆ ಗೊತ್ತಿರಲಿ, ನೀವು ಕೇಳಿದಷ್ಟು ಆನಂದ ನುಡಿಸೋರ್ಗೆ ಆಗೋದಿಲ್ಲ, ಆಗ್ತದ ಖರೆ. ಅಂದ್ರೆ ನೀವು ಆರಾಮ್, ನೀವು ಜಗತ್ತಿನ ಜಂಜಡವನ್ನೆಲ್ಲ ಮರೆತು ಸಂಗೀತವನ್ನ ಆಲಿಸುವ ಭಾಗ್ಯವನ್ನ ಭಗವಂತ ಕೊಟ್ಟನಲ್ಲ, ಅದು ಬಹಳ ದೊಡ್ಡದು. ಇರುವ ಭಾಗ್ಯವ ನೆನೆದು ಬಹಳ ನಮಗೆ ಸಮಸ್ಯೆ ಏನಂತಂದ್ರೆ, ನನ್ನ ಹತ್ತಿರ ಏನಿಲ್ಲ ಅದನ್ನು ಸ್ಮರಣ ಮಾಡುತ್ತೀವಿ, ಇದ್ದದ್ದನ್ನ ಹರಣ ಮಾಡುತ್ತೀವಿ. ಇದು ಬಹಳ ಸಮಸ್ಯೆ. ಯಾರ ಒಳಗದಂದ್ರೆ ಎಲ್ಲರೊಳಗದ. ಬಡವರು, ನಾನು ಹೇಳೋದು ಒಂದು ಅರ್ಥ ಮಾಡ್ಕೊಳ್ರಿ, ಒಂದು ಸಿದ್ಧಾಂತವನ್ನು ಇಟ್ಟುಕೊಂಡು ಅಷ್ಟೇ ನಾ ಹೇಳ್ತೇನೆ. ನನ್ನ ಪ್ರವಚನದೊಳಗ ಬಡವ ಶ್ರೀಮಂತ ಏನೂ ಮುಖ್ಯ ಅಲ್ಲ, ಒಂದು ಜೀವಿ ಅಷ್ಟೇ. ಅವ ಯಾರೇ ಆಗಿರಲಿ, ಎಲ್ಲರಿಗೂ ಆಶೆಗಳಿರೋದ. ನಿಮಗೆ ಹೇಳ್ತೀನಲ್ಲ, ಇಂಥ ಚಂದ ಕೊಟ್ಟಾನ ದೇವರು ಅಂತಂದ್ರ ಅವ ಹೇಳ್ದ ಎಲ್ಲವೂ ಜಗತ್ತಿನೊಳಗ ಭಾಗ್ಯ. ದೇವಿ, ಆಂಜನೇಯ, ಜ್ಯೋತಿರ್ಲಿಂಗ, ವಿಘ್ನೇಶ್ವರ. ನನಗೊಂದು ಭಾಳ ಖುಷಿಯಾಗಿರೋದು ಏನಂತಂದ್ರೆ, ನನಗೊಂದು ಆಶೆ ಇತ್ತು, ಅನ್ಕೊಂಡಿದ್ದೆ ಮೊನ್ನೆ ಬರ್ಬೇಕಾದ್ರೆ ಶ್ರೀಶೈಲ ಕಾಶಿ ಜಗದ್ಗುರು ಅಡ್ಡಪಲ್ಲಕ್ಕಿ ಅವರೊಂದು ಮಾತಂದ್ರು. ಏನಂತ ಅಂದರು, ಜೀವನದಾಗ ಹುಟ್ಟಿದ ಮ್ಯಾಗ ಒಬ್ಬ ಮನುಷ್ಯ 12 ಜ್ಯೋತಿರ್ಲಿಂಗ ಅಂದ್ರೆ 12 ಜ್ಯೋತಿರ್ಲಿಂಗವನ್ನು ಯಾವ ದರ್ಶನ ಮಾಡ್ತಾನ ಅವನಿಗೆ ಮುಕ್ತಿ ಸಿಗ್ತದಂತ ಹಿಂಗೆ ಆಶೀರ್ವಚನದಾಗ ಹೇಳಕತ್ತಿದ್ರು. ನಾ ಹಿಂಗೆ ಕೆಳಗೆ ಕುಂತ್ಕೊಂಡು ಅಂದೆ, ನಾವ್ ಯಾವಾಗ ನೋಡ್ತೀವಿ ನಾವು? ಹೌದು, ಅದ್ರಾಗ ಕೇದಾರ ಗೀದಾರ ಬರೀ ಟಿವಿಯಾಗ ನೋಡಿದ್ರೆ ಭಯ ಬರ್ತದ ನನಗಿನ್ನು, ಅದನ್ನ ಯಾವಾಗ ನಾ ಹೋಗಿ ನೋಡ್ತೀನಿ ಅನ್ಕೊಂಡಿದ್ದೆ. ಆ ದೇವ್ರ ಅಂತ ಮತ್ತೆ ಹೇಳ್ದ, ಇರುವ ಭಾಗ್ಯವ ನೆನೆದವ ಅಂದ, ನೀ ಯಾವಾಗ ನೋಡ್ತಿ ಅಂತ ನೀ ಯಾಕೆ ಚಿಂತೆ ಮಾಡ್ತೀನಿ, ನಿನ್ನ ಕರ್ಕೊಂಡು ಬಂದ ನಾ ತೋರಿಸ್ತೀನಿ ಅಂತ ಶಾಪುರ್ ನಗರದೊಳಗೆ ತೋರ್ಸ್ಯಾನ. 12 ಜ್ಯೋತಿರ್ಲಿಂಗನೂ ಅದಾವ.
ಕಾಶಿಯಿಂದ ತಂದು ಸ್ಥಾಪನೆ ಮಾಡಿದ್ರಿ.
ನೋಡ್ರಿ, ಇನ್ನೇನು ಕಾಶಿಲಿಂದನೇ ತಂದು ಇಲ್ಲಿ ಸ್ಥಾಪನೆ ಮಾಡಿದ್ರಿ. ಇನ್ನೂ ಒಂದು ಮಜೆ ಏನಂದ್ರ, 12 ಜ್ಯೋತಿರ್ಲಿಂಗಕ್ಕೆ ಹೋಗ್ರಿ, ನಿಮ್ಮನ್ನ ಆ ಒಂದು ದೇವರು ಮಾತಾಡ್ಸಂಗಿಲ್ಲ. ಮಾತಾಡಿಸ್ತಾವ ನಾವು? ಈ ಶ್ರೀಶೈಲಕ್ಕೆ ಹೋಗ್ತೀರಿ, ಅದ್ರಾಗ ನೀವು ಭಾರಿ ಮಜಾ. ಶ್ರೀಶೈಲಕ್ಕೆ ಹೋದ್ರೆ ಸುಮ್ಮನೆ ಬರಂಗಿಲ್ಲ, ಆ ಲಿಂಗಕ್ಕೆ ಹಿಂಗೆ ಹಾಯ್ತಾವು ಡನ್ನ ದನ್ನ ದನ್ನ ಅಂತ. ಅದಕ್ಕೆ ಹೇಳಿದೆ, ನಾ ಕೇಳಿದೆ, ಅಲ್ಲವ ಅದಕ್ಕೆ ಯಾಕೆ ಆಯ್ತೀರ, ಅವ ನಾ ಬಂದಿದ್ದು ಲಿಂಗಪ್ಪ ಗೊತ್ತಾಗಬೇಕಲ್ಲ ಅಂತ. ಅದಕ್ಕೆ ಹೇಳಿದೆ, ಇನ್ನೊಂದ್ಸರಿ ಬರ್ಬೇಕಾದ್ರೆ ದೊಡ್ಡ ಬಡಿಗೆ ಒಂದು ಬಾರ್ಕಲ್ ತಂದು ಬಡದು ಬಿಡು ಅವನ್ನ. ದೇವ್ರ ಹಾಕಿ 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 ನಿನ್ನ ಪೂರ್ತಿ ನೆನಪಿಟ್ಕೊಂಡ್ಬಿಡ್ತಾನೆ. ಇನ್ನೊಂದ್ಸರಿ ನೀ ಇತ್ತ ತಲೆನ ಹಾಕಿರಬಾರ್ದು, ಹೌದಲ್ಲ? ಇದು ಭಾರಿ ಮಜಾ ಮಾಡ್ತಾರೆ. ಇನ್ನೊಂದು ಏನೇನೋ ಮಾಡ್ತಿರ್ತಾರೆ, ಕರ್ಕೊಂಡು ಬಂದೆ ದೇವ್ರನ್ನ ಕಳಿಸಿದೆ, ಒಟ್ಟು ಇಷ್ಟೆಲ್ಲ ಜ್ಯೋತಿರ್ಲಿಂಗಕ್ಕೆ ಹೋಗ್ತೀರಿ, ಯಾವ ಜ್ಯೋತಿರ್ಲಿಂಗರ ನಿಮ್ಮನ್ನು ಮಾತಾಡಿಸ್ತಾವನ್ ಊಟ ಆತಂತೇಳಿ ಮಾತಾಡಿಸ್ತಾವ? ಅವು ಕೇಳಂಗಿಲ್ಲ. ನೀವು ಕೊಬ್ಬರಿ ಒಯ್ತೀರಿ, ಇದು ಕಾಯಿ ಹೊಡಿತೀರಿ, ಊದಿನ ಕಡ್ಡಿ ಹಚ್ತೀರಿ, ಏನೆಲ್ಲ ಮಾಡ್ತೀರಿ. ಆದ್ರೆ ಶಾಪುರದ ಜ್ಯೋತಿರ್ಲಿಂಗದೊಳಗೆ ಏನು ವಿಶೇಷ ಅಂದ್ರೆ, ನಮಸ್ಕಾರ ಮಾಡಕ ಲಿಂಗ ನಮಗೆ ದೊರೀತದ, ಮತ್ತು ಬಂದ ಭಕ್ತರಿಗೆ ಪ್ರಸಾದ ಆತೋ ಇಲ್ಲೋ ಅಂತ ಮಾತನಾಡುವ ಲಿಂಗನೂ ಕೂಡ ವಿಶ್ವಾರಾಧ್ಯರ ಸ್ವರೂಪದೊಳಗ ನಿಮ್ಮ ಪೀಠದೊಳಗ ಅದ. ಹೌದಾ? ನಿಮಗೆ ಬಹಳ ಪುಣ್ಯ ಮಾಡಿರಿ. ಈಗ ಮಠಕ್ಕೂ ಗುಡಿಗೂ ಏನು ವ್ಯತ್ಯಾಸ ಅಂದ್ರೆ, ಗುಡಿಯಾಗ ದೇವ್ರು ಇರ್ತಾನ, ಅವ ಮಾತಾಡ್ಸಂಗಿಲ್ಲ. ಮಠದಾಗ ಗುರು ಇರ್ತಾನ, ಅವ ಮಾತಾಡಿಸ್ತಾನೆ. ಏನಾತ ನಿಮ್ಮ ಸಮಸ್ಯೆ ಏನದಾವು?
ಇಷ್ಟೆಲ್ಲ ಭಾಗ್ಯ ಬಂತಿದೆ, ಏನು ಸುಮ್ಮನೆ ಬರುವುದಿಲ್ಲ ಇದು. ಇದು ಭಾಗ್ಯ. ಮದುವೆ ಆಗಬೇಕಾದ್ರೂ ಒಂದು ಭಾಗ್ಯ, ಏನವ ಮಕ್ಕಳಾಗಬೇಕಾದ್ರೂ ಒಂದು ಭಾಗ್ಯ. ಅವು ಏನ್ ಹೇಳ, ನಾವು ಏನು ಎಲ್ಲೋ ಬಿಡ್ರು ದಾಸರು ಹೇಳ್ತಾರ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನಬಾರದೆ. ಎಂತ ಚಂದ ಹೇಳ್ತಾರ, ನಿನ್ನ ಹೆಂಡತಿ, ನೀನು, ನಿನ್ನ ಮಕ್ಕಳು ಚಂದ ಹಾಸಿಗೆ ಮ್ಯಾಗ ಕುಂತ್ಕೊಂಡು ಎಲ್ಲರೂ ತಾಂಬೂಲ ಹಾಕೊಂಡಾಗ ಒಮ್ಮೆ ಕೃಷ್ಣ ಅನ್ನು, ನೀ ಏನು ನಡ ಹೊಳೆಯಾಗ ಬಂದು ಕುತ್ತಿಗೆ ಮಠ ನೀರ್ನ್ಯಾಗ ಕುಂತು ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ. ಕಾರಣ, ನೀ ಸ್ವಚ್ಛಿರು ಮೊದಲು, ನಿರಾಶೆಯಂತ ಇರು, ಭಾಗ್ಯವನ್ನು ನೆನಿ. ಭಾಗ್ಯ ಅದು. ಕೃಷ್ಣ ಅನ್ನೋದು ಒಂದು ಭಾಗ್ಯ, ಲಿಂಗ ಅನ್ನೋದು ಒಂದು ಭಾಗ್ಯ, ದೈವ ಅನ್ನೋದು ಒಂದು ಭಾಗ್ಯ, ಶಿವ ಅನ್ನೋದು ಒಂದು ಭಾಗ್ಯ. ಹೆಚ್ಚಾಗಿ ಮನುಷ್ಯನ ಜನ್ಮವೇ ಒಂದು ಬಹಳ ದೊಡ್ಡ ಭಾಗ್ಯ ಇದು. ಯಾವುದು? ಮನುಷ್ಯನ ಜನ್ಮ. ಯಾಕ ಇನ್ನು ಬರೀ ಯಾವಾಗಾರ ಕೇಳು, ಅದು ಇಲ್ಲ ಇಲ್ಲ ಅನ್ನೋ ಶಬ್ದವನ್ನೇ ಹೊತ್ತು ಬದುಕ್ತೀವಿ ಹೊರತು ಇದೆ ಅನ್ನೋದನ್ನು ನಾವು ಮರ್ತ ಬಿಟ್ಟಿವಿ. ಕೋಟಿ ಬಂದರೂ ಕೂಡ ಇಲ್ಲ ಅಂತೀವಿ ಹೊರತು ಇಲ್ಲ ಇದೆ ಅಂತ ಯಾರು ಅನ್ನೋದಿಲ್ಲ. ಹೆಂಗದೀವಿ ನಾವಂದ್ರೆ, ಆಶೆ ಎಷ್ಟು ಕೆಟ್ಟದು ಅಂತಂದ್ರೆ, ಒಬ್ಬ ನಮಸ್ಕಾರ ಮಾಡ್ತಿದ್ದ ಇಲ್ಲಿ ಬಂದು, ಎಲ್ಲಿಗೆ? ಹನುಮಾನ್ ದೇವ್ರ ಗುಡಿಗೆ ಬರೋದು, ನಮಸ್ಕಾರ ಮಾಡೋದು, ಅವನ ಕೆಲಸ ಏನಿಲ್ಲ. ಮುಂಜಾನೆ ಎದ್ದು ಕೂಡಲೇ ನಮಸ್ಕಾರ, ಅತಗ ಅದನ್ನು ಕೊಟ್ಟು, ಇತಗ ಇದನ್ನು ಕೊಟ್ಟು, ನನಗೇನು ಕೊಟ್ಟಿ ಅಂತಿರಿಲ್ಲ ದೇವ್ರಿಗೆ. ನಮ್ಮ ತಗ ಬರ್ತಿರ್ತಾರೆ, ತಾತ ಎಷ್ಟು ನಡ್ಕಂತೀನಿ ತಾತ, ದೇವರು ನನಗೇನು ಕೊಡವಲ್ಲ, ಮತ್ತೆ ನಿನ್ನ ಕೊಟ್ಟಾನಲ್ಲ, ಮತ್ತೆ ಇನ್ನೇನು ಕೊಟ್ಟ ಹಾಳಾಗಿ ಹೋಗಂದೆ ಆತ. ನಿನ್ನ ಕೊಟ್ಟಾನಿಲ್ಲ, ನಿನಗೆ ನಡ್ಕೊಳಕಂತ ನಡ್ಕೊಂತಿರ್ತಾರ, ಮತ್ತೆ ನಡ್ಕೊಳಕ್ ಕಾಲು ಕೊಟ್ಟಾನ, ಕೈ ಕೊಟ್ಟಾನ, ಕಣ್ಣು ಕೊಟ್ಟಾನ, ಊಟ ಕೊಟ್ಟಾನ, ಹೊಟ್ಟೆ ಕೊಟ್ಟಾನ, ಎಲ್ಲ ಅಷ್ಟು ಚಂದ ಇಟ್ಟಾನ. ಮತ್ತೆ ಬರೋದು ನನಗೇನು, ಮತ್ತೆ ಇನ್ನೇನು ಕೊಡ್ಬೇಕು ಹೇಳವ? ಜಗತ್ತಿನೊಳಗೆ ನಿನ್ನ ಬಿಟ್ಟು ನಿನಗಿಂತ ದೊಡ್ಡದು ಯಾವುದದ? ನೀ ಇದ್ರ ಪ್ರಪಂಚ, ನೀ ಇದ್ರ ಜೀವನ, ನೀ ಇದ್ರ ದುಡ್ಡು, ನೀ ಇದ್ರ ಬದುಕು, ನೀ ಇದ್ದಂದ್ರ ಲೋಕ, ನೀ ಇದ್ರ ಆಧ್ಯಾತ್ಮ, ನೀ ಇದ್ರ ಮಠ, ನೀ ಇದ್ರ ಗುರು, ನೀ ಇದ್ರ ಲೋಕ, ನೀ ಇದ್ರ ಬ್ರಹ್ಮಾಂಡ, ನೀ ಇದ್ರ ಪಿಂಡಾಂಡ. ಮತ್ತ ನೀನ ಇಲ್ಲ ಅಂದ್ರೆ ಇನ್ನೇನ್ ಅರ್ಥ? ಅದಕ್ಕೆ ನಿನ್ನ ಕೊಟ್ಟಾನ, ಮತ್ತೆ ಇನ್ನೇನು ಕೊಡ್ಬೇಕವ ಈ ಜಗತ್ತಿಗೆ? ಅದಕ್ಕೆ ಅವರು ಬರೀತಾರ, ಇರುವ ಭಾಗ್ಯವ ನೆನೆದು ನಿನಗೇನು ಕೊಟ್ಟಾನಲ್ಲ ಅದು ದೊಡ್ಡ ಭಾಗ್ಯ, ಅದನ್ನೇ ನೀ ನೆನಿ. ಆದ್ರವ ಹಂಗಲ್ಲ, ಇದು ಮಜಾ ಅದವು ಬರೋದು. ಅವನು ಬರೀ ಪಿರಾದಿ ದೇವ್ರ ತಕ್ಕ, ಯಾರ ತಕ್ಕ? ಹನುಮನ್ ದೇವ್ರ ತಕ್ಕ, ಮುಖ್ಯ ಪ್ರಾಣರ ತಕ್ಕ. ನನಗೆ ಅದನ್ನು ಕೊಟ್ಟಿ, ನನಗೇನು ಕೊಟ್ಟಿ, ಅವ್ರಿಗೆ ಅದನ್ನು ಕೊಟ್ಟಿ, ನನಗೇನು ಕೊಟ್ಟಿ, ಅವ್ರಿಗೆ ಅದನ್ನು ಕೊಟ್ಟಿ, ನನಗೇನು ಕೊಟ್ಟಿ. ಅವ ಸಾಕಾಗ್ಬಿಡುತ್ತೆ. ಯಾರಿಗೆ? ಹನುಮನ್ ದೇವ್ರಿಗೆ ಸಾಕಾಗ್ಬಿಡುತ್ತೆ. ಒಂದ್ಸರಿ ಏನಾಗೈತಂದ್ರ, ಅವನು ಪಕ್ಕದ ಮನೆಯವ ದೊಡ್ಡ ಶ್ರೀಮಂತ ಇದ್ದರ್ರಿ ಶರಣ್ರಿ. ಅವನ ಪಕ್ಕದ ಮನೆಯವ ಏನಿದ್ದ, ಬಹಳ ದೊಡ್ಡ ಶ್ರೀಮಂತ ಇದ್ದ. ಎಷ್ಟು ಶ್ರೀಮಂತ ಅಂದ್ರ, ಏನೋ ಹಿಂಗ ಏನೋ ಒಂದಿಷ್ಟು ಹೆಚ್ಚು ಕಡಿಮೆ ಆಗಿ ಅವನಿಗೆ 2 ಕಿಡ್ನಿ ಹೋದವು. ಕಿಡ್ನಿ ಹೋದವು ಶ್ರೀಮಂತನಿಗೆ. ಹೇಳ್ತೀನಿ ನಿಮ್ಗೆ, 80 ಲಕ್ಷ ರೂಪಾಯಿಕೊಂದು ಕಿಡ್ನಿ ಹಾಕಿಸ್ಕೊಂಬಂದವ. ಅದು ಯಾರಿಗೆ ಚಿಂತೆ ಬಿತ್ತು? ಇದು ಮಕ್ಕೊಂಡಿತ್ತಲ್ಲ ಗುಡಿಸ್ಲ್ಯಾಗ, ಕೇಳಿಬಿಡಿತು ಬಂದಂದ್ರು, ಏ ಇವನಿಗೆ ಕಿಡ್ನಿ ಹೋಗಿದ್ವು ಅಂತ 80 ಲಕ್ಷ ರೂಪಾಯಿಕೊಂದು ಕಿಡ್ನ್ಯಾಗ ಅವ ಎದ್ದವನ ಮೈ ತಕೊಂಡು ತೆಚ್ಕೊಂಡು ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ? ಹನುಮಾನ್ ದೇವ್ರ ಗುಡಿಗೆ ಬಂದ. ಹನುಮಾನ್ ದೇವ್ರ ಗುಡಿಗೆ ನಮಸ್ಕಾರ ಮಾಡಿದ. ಹನುಮಾನ್ ದೇವರ ನೀ ಸರಿಗಿಲ್ಲ ಅಂದ. ಸಾಕಾಗಿ ಹೋಗ್ಬಿಟ್ಟಿದ್ದವ. ದೇವ್ರ ಪ್ರತ್ಯಕ್ಷನೇ ಆಗಿಬಿಟ್ಟ. ಏನೋ ನಿನ್ನ ಕಿಟಿಕಿಟಿಯರು ಏನದ, ಯಾವ ಊರಾಗ ನಕ್ಕರು ನನ್ ತಕ ಬರುತ್ತೀಯ, ನಿನಗೇನು ಸಮಸ್ಯೆ ಆಗ್ಯದ? ಯಪ್ಪ ಇವತ್ತರ ಬಂದೆಲ್ಲ ಅಂದವ. ಬಂದಿನಪ್ಪ, ನಿನ್ನ ಕಿಟಿಕಿಟಿಗೆ ಬಂದ, ಎದಕ್ಕೇನು ಹೇಳು? ಏನೂ ಇಲ್ಲ. ಈ ಭೂಮಿ ಯಾರದು ಅಂದವ. ಈ ಭೂಮಿ ಯಾರದು? ಏನೋ ಸೃಷ್ಟಿ ಪ್ರಕೃತಿ ಅದು, ಯಾಕೆ ಹೇಳು? ಹೌದು ಖರೆ. ಈಗ ಜಗತ್ತಿನಾಗ ಎಲ್ಲಾ ಜೀವರಾಶಿಗಳನ್ನು ಯಾರು ಸೃಷ್ಟಿ ಮಾಡ್ಯಾರ? ಹನುಮನ್ ದೇವರಂದ ಭಗವಂತ ಸೃಷ್ಟಿ ಮಾಡ್ಯಾನ. ಮತ್ತು ಭಗವಂತ ಅಂದ್ರೆ ನೀನ ಹೌದಿಲ್ಲ, ನಾತ್ ನಿನ್ನ ಪಾಲಿಗೆ ನಾನ ಮುಂದೇಳು. ಮತ್ತು ಒಬ್ರಿಗೊಂದು ಒಬ್ರಿಗೆ ಇನ್ನೊಂದು ಮಾಡಕ್ ಹೋಗ್ಬಾರ್ದು ನೀನು ಅಂದವ. ಯಾರಿಗೆ ಹೇಳಕತ್ತನವ? ದೇವ್ರಿಗೆ. ಒಬ್ರಿಗೆ ಒಂದು ಒಬ್ರಿಗೆ ಇನ್ನೊಂದು ಮಾಡಬಾರ್ದು ನೀ. ನಿನ್ನ ಮಕ್ಕಳಂದ ಮ್ಯಾಗ ಎಲ್ಲರನ್ನೂ ಚಲೋ ಇಡ್ಬೇಕು. ಹನುಮನ್ ದೇವರಂದ ಏನು ಮಾಡಿನ ಈಗ? ಏನು ಮಾಡಿ ಅಂದ್ರೆ ನನ್ನ ಪಕ್ಕದ ಮನೆಯವಾಗ ಎಷ್ಟು ಸಂಪತ್ತು ಕೊಟ್ಟಿ, ನನಗೇನು ಕೊಟ್ಟಿ ಅಂದವ. ಹನುಮನ್ ದೇವರಂದ ನಿನ್ನ ಪಕ್ಕದ ಮನೆಯವನಿಗೆ ಎಷ್ಟು ಕೊಟ್ಟಿ ನಾನು? ಎಷ್ಟು ಕೊಟ್ಟಿ ಅಂತಂದ್ರ 2 ಕಿಡ್ನಿ ಹೋಗಿದ್ವು ಅವನು. ಎಷ್ಟು ಎಷ್ಟು? ಎರಡು ಎರಡು ಇರ್ತಾವಲ್ಲ, ಎರಡು. ಅದಕ್ಕಂದೆ ಮತ್ತೆ ಒಂದಿರೋದೇನದು ಹೃದಯ ಅಲ್ಲ? 2 ಕಿಡ್ನಿ ಹೋಗ್ಯಾವ. 80 ಲಕ್ಷ ರೂಪಾಯಿಕ್ಕೂ ಒಂದ್ರಂಗ 2 ಕಿಡ್ನಿ ಹಾಕಿಸ್ಕೊಂಡು ಬಂದಾನಂದ್ರೆ 1 ಕೋಟಿ 60 ತನ ಬಂತು. ಮತ್ತು ನನಗೇನು ಕೊಟ್ಟು 1 ಕೋಟಿ 60 ಲಕ್ಷ ಕೊಟ್ಟು ಕಿಡ್ನಿ ಹಾಕಿಸ್ಕೊಂಡನಂದ್ರೆ ಅವು ಎಷ್ಟು ದೊಡ್ಡ ಶ್ರೀಮಂತದಾನ ಅರ್ಥ ಮಾಡೋಕು. ಇವ ಅವನ ರೋಗದ ಬಗ್ಗೆ ಚಿಂತೆ ಮಾಡಿಲ್ಲ, ರೊಕ್ಕದ ಬಗ್ಗೆ ಚಿಂತೆ ಮಾಡಿ. ಹನುಮನ್ ದೇವರಂದ ಎಷ್ಟು ದಡ್ಡದಿಯೋ ನೀ, ಯಾಕ ಅಷ್ಟು ಚಿಂತೆ ಮಾಡವ? ಎರಡಾ ಕಿಡ್ನಿ ಹೋದದಕ್ಕನ 1 ಕೋಟಿ 80-60 ಲಕ್ಷ ಕೊಟ್ಟವ 2 ಕಿಡ್ನಿ ಹಾಕಿಸ್ಕೊಂಡು ಬಂದಾನಂತ ನನ್ನ ಮುಂದೆ ಪಿರಾದಿ ತಂದಿಯಲ್ಲ, ಇನ್ನೂ 1 ಕೋಟಿ 60 ಲಕ್ಷದ 2 ಕಿಡ್ನಿನ ನಿನ್ನ ಒಳಗ ಕಳಿಲಾರ್ದಂಗೆ ಇಟ್ಟಿನಲ್ಲ, ಅದಕ್ಕೆ ಖುಷಿ ಪಡು ಅಂದವ. ಯಾರು? ನಿನ್ನೊಳಗ ಅದಾವಿಲ್ಲವ ಅಂದ. ಅದಾವ, ಕಳಿಲೇನಂದ. ಏ ಅಪ್ಪ ಬ್ಯಾಡೋ ಮಾರ. ಮತ್ತೆ ಹೆಂಗಿದು? ಏ ನೀವು ಹೋಗಿಬಿಡು, ಹೆಂಗ್ ಬಂದಿ ಹಂಗ ಹೋಗಿಬಿಡು ಅಂದ. ಯಾಕ? ಕಿಡ್ನಿಗೆ ಇಷ್ಟ ಐತಿ ಅಂದ್ರೆ ಕಣ್ಣು ಕಿವಿ ಹೃದಯ ಎಷ್ಟು ಕೋಟಿರ್ಲಿಕ್ಕಿಲ್ಲ ಅಂದವ. ನಾ ಶ್ರೀಮಂತ್ ಅರ್ಥ ಆಗಬೇಕು. ಅದಕ್ಕೆ ಆಂಜನೇಯ ಅಂದ, ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು. ಯಾವುದರ ನೀವು ಯಾಕೆ ನನಗೆ ಯಾವತ್ತೂ ಕೂಡ ಕುಗ್ಗೋದನ್ನ ಮೊಟ್ಟ ಮೊದಲು ಬಿಡ್ರಿ ಜೀವನದಾಗ. ಯಾಕಂತಂದ್ರೆ ಬದುಕು ಅನಿಶ್ಚಿತ, ಇದು ಅಸ್ಥಿರಂ ಜೀವಿತಂ ಲೋಕೆ. ಮೊದಲನೇ ಮಾತು ಬಹಳ ಚಂದ. ಇಲ್ಲಿ ಬದುಕೋದೇ ಒಂದು ದೊಡ್ಡ ಅಸ್ಥಿರ. ಆಮೇಲೆ ಅವರು ಬರೀತಾರ, ಅಸ್ಥಿರಂ ಭಾರ್ಯ ಪುತ್ರಾಚ ಅಸ್ಥಿರಂ ಧನ ಯೌವನಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಎಷ್ಟು ಚಂದ ಬರೀತಾರಲ್ಲ. ಇಲ್ಲಿ ಬದುಕೋದೇ ಒಂದು ಅನಿಶ್ಚಿತ. ಎಷ್ಟು ಅನಿಶ್ಚಿತ ಅಂತಂದ್ರೆ, ನಾ ಹೇಳಿದ್ದೇನೆ, ರಾತ್ರಿ ಮಲಗಿರುವ ಜೀವ ಬೆಳಿಗ್ಗೆ ಏಳ್ತದೆ ಅನ್ನುವ ಯಾವುದೇ ಗ್ಯಾರಂಟಿ ಇಲ್ಲಲಾರ್ದಂಗ ಮಲಗೋರು ನಾವು ನೀವುಗಳೆಲ್ಲ.
ಹೌದಿಲ್ಲವ? ಏನಾರ ಐತ ನಮಗೆ? ಏನಾರ ಗ್ಯಾರಂಟಿ ಕಾರ್ಡ್ ಏನಾರ ಕೊಟ್ಟ? ನಾನು ಒಂದು ಮೊಬೈಲ್ ತೊಗೊಂಡ್ರೆ ಕಾರ್ಡ್ ತೊಗೊಂಡು ಅದ್ರ ಮ್ಯಾಗ ಹಾಕ್ಕೊಂಡು, ಆದರೂ ಕೂಡ ಜೀವನದಾಗ ಏನಿರಬೇಕು? ಉತ್ಸಾಹ ಇರಬೇಕು, ಒಂದು ನಂಬಿಕೆ ಇರಬೇಕು. ಬೆಳಗ್ಗೆ ಎದ್ದಾಗ ನೀವು ಅನ್ಬೇಕು, ಏನನ್ನಬೇಕು ಭಗವಂತನಿಗೆ? ಭಗವಂತ, ಮತ್ತೆ ಇನ್ನೂ ಒಂದು ದಿನ ಬದುಕುವಷ್ಟು ಶ್ರೀಮಂತಿಕೆಯನ್ನ, ಸಮಯವನ್ನ, ಇನ್ನೂ ಒಂದು ದಿನ ಗಗನಗಿರಿ ನಕ್ಷತ್ರ ಗುಹೆ ಗಾಳಿ ಪಂಚಭೂತಗಳನ್ನು ಅನುಭವಿಸುವ ಶಕ್ತಿಯನ್ನ ನನಗೆ ಕೊಟ್ಟಿಯಲ್ಲ, ಇಷ್ಟ ಸಾಕು. ಇವತ್ತಿನ ದಿನವನ್ನೂ ನಾ ಪವಿತ್ರವಾಗಿ ನಿನ್ನ ಪಾದಕ್ಕೆ ನಾನು ಸಮರ್ಪಣೆ ಮಾಡುತ್ತೇನೆ. ಎಷ್ಟು ಚಂದ ಇರಬೇಕು ಅಂತಂದ್ರೆ ಅದು ಆಶೆ. ಅದಕ್ಕೊಂದು ಹಾಡದ ಸಿದ್ಧಲಿಂಗೇಶ್ವರದು, ಏನಂತ? ಕಂಗಳಿಗೆ ನಿನ್ನನೂ ನೋಡುವಾಶೆ, ಕಿವಿಗಳಿಗೆ ಕೀರ್ತಿಯ ಕೇಳುವಾಸೆ, ಕೈಗಳಿಗೆ ಸೇವೆಯ ಮಾಡುವಾಶೆ. ಮತ್ತೆ ಕೊನೆಗೆ ಬರಿತನ, ಈ ಆಶೆ ಹೀಗೆ ಇರಲೆಂಬ ಆಶೆ. ಆಶೆ ಹೇಗಿರಬೇಕು ಅಂತಂದ್ರ ನಿನ್ನನ್ನ ದೇವರನ್ನಾಗಿ ಮಾಡುವ ರೀತಿಯೊಳಗ ಆಶೆ ಇರಬೇಕು ಹೊರತು ನಿನ್ನನ್ನ ರಾಕ್ಷಸನನ್ನಾಗಿ ಮಾಡುವ ರೀತಿಯೊಳಗ ಆಶೆ ಇರಬಾರದು, ಆಶೆ ಇರಬಾರದು. ಅದಕ್ಕ ಹೇಳಿದ್ರಲ್ಲ, ಆಶೆ ಯಾವುದ್ರ ಮ್ಯಾಗ ಬಂತು? ರಾಮನ ಹೆಂಡತಿ ಯಾರವ? ಯಾರು? ಜೋರಾಗಿ ಹೇಳ್ರಿ. ಸೀತಾಮಾತ ಜಾನಕಿ. ಅದಕ್ಕೆ ಹೇಳಿದ್ರೆ ಸೀತಾಮಾತ ಯಾವುದನ್ನು ನೋಡಿ ಆಶೆ ಪಟ್ಲು? ಯಾವುದನ್ನು ನೋಡಿದ್ಲವ? ಜಿಂಕೆ ಅಷ್ಟೇ ಅಲ್ಲ, ಅದು ಬಂಗಾರದ ಮಜೆ ಹೆಂಗದ ನೋಡ್ರಿ ಹೆಣ್ಮಕ್ಳು ನೋಡ ಅಂತ ದೇವಿಗೆ ಪಾಪ ಬಂಗಾರದ ಮ್ಯಾಗ ಆಸೆ ಅದ ಪಾಪ, ನಿಮಗೆ ನಮಗೆ ಇರ್ಲಿಕ್ಕ ಅಂತಂದ್ರೆ ಹೆಂಗದ ಅದು? ಯಾಕೆ ಹಂಗೆ ಮಾಡ್ಯಾರ ಅಂತಂದ್ರೆ ಬಂಗಾರ ಅನ್ನೋದು ಒಂದು ಮಾಯನ, ಅದು ಹಣ ಅನ್ನೋದು ಒಂದು ಮಾಯೆ. ವಸ್ತುಗಳಿಂದ ಮಾಯೆಯನ್ನು ನಿರ್ಮಾಣ ಮಾಡಿದ್ರು, ಆದ್ರೆ ನಿಮ್ಮನ್ನ ಮಾಯೆ ಅಂತ ಕರೀಲಿಲ್ಲ ಜಗತ್ತಿನೊಳಗ ಧರ್ಮ. ಅದನ್ನೇ ಬರೆದ್ರು ಅಲ್ಲಮ ಪ್ರಭುಗಳು. ಯಾವುದು ಮಾಯ? ಮನದ ಮುಂದಿನ ಆಶಯೇ ಮಾಯ ನೋಡ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ. ನಿಮ್ಮನ್ನ ಮಾಯೆ ಅಂತ ಕೆಲವೊಂದಿಷ್ಟು ವಾಕ್ಯಗಳು ಉಲ್ಲೇಖನ ಮಾಡಿದರೆ ಅದನ್ನು ಅತ್ಯಂತ ಪರಿಪೂರ್ಣವಾಗಿ ಹೇಳ್ತಾರೆ ಪ್ರಭುಗಳು. ಏನಂತ? ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಹೊಣ್ಣು ಮಣ್ಣು ಇದಾವುದೂ ಮಾಯೆಯಲ್ಲ, ಮನದ ಮುಂದಿನ ಆಶೆಯೇ ಮಾಯ ನೋಡ. ಇದು ಆಶೆ ಎಷ್ಟು ಮಾಯ ಅಂದ್ರ, ಮಜಾ ಹೆಂಗೈತಿ ಅಂದ್ರ, ಬಂಗಾರದ ಜಿಂಕೆ ಮ್ಯಾಗ ಯಾರ ಕಣ್ಣು ಬಿತ್ತು? ಸೀತೆನ ಕಣ್ಣು ಬಿತ್ತು. ಸೀತೆ ಮ್ಯಾಗ ಯಾರ ಕಣ್ಣು ಬಿತ್ತು? ರಾವಣನ ಕಣ್ಣು ಬಿತ್ತು. ರಾಮ ಜಿಂಕೆ ಬೆನ್ನು ಹತ್ತಿದ, ರಾಮನ ಬೆನ್ನು ಲಕ್ಷ್ಮಣ ಹತ್ತಿದ. ಅವರಿಬ್ಬರು ಆ ಕಡೆ ಗೋವಿಂದ, ಈ ಹೆಣ್ಮಕ್ಳು ಈ ಕಡೆ ಗೋವಿಂದ. ಇಡೀ ರಾಮಾಯಣನ ನಡೆದು ಹೋಗಿಬಿಡ್ತು. ಯಾವುದಕ್ಕಿದು? ಸುಮ್ಮನೆ ಒಂದು ಸಣ್ಣದು ಒಂದು ಸಣ್ಣ ಆಶೆ ಅದು. ಆ ತಾಯಿಗೆ ಸ್ವಲ್ಪ ವಿಚಾರ ಬಂದು, ನಾ ಬಂಗಾರದ ಜಿಂಕೆ ಇರೋದರ ಹೆಂಗ ಸಾಧ್ಯ, ಇದು ಒಂದು ಮಾಯಾ ಅಂತ ಆಶೆಯನ್ನು ಬಿಟ್ಟು ಬಿಟ್ಟಿದ್ಲು ಅಂತಂದ್ರೆ ಸೀತೆಯ ಶೀಲಕ್ಕೆ ಕಳಂಕನೆ ಬರ್ತಾ ಇರಲಿಲ್ಲ, ರಾಮ ಕಣ್ಣೀರು ಹಾಕ್ತಾ ಇರಲಿಲ್ಲ, ಆ ರಾಮಾಯಣವೇ ಜಗತ್ತಿನೊಳಗೆ ಘೋರವಾಗ್ತಾ ಇರಲಿಲ್ಲ, ರಾವಣ ರಾಕ್ಷಸನಾಗ್ತಾ ಇರಲಿಲ್ಲ.
ರಾವಣ ನಿಮಗೆ ಗೊತ್ತಿರಲಿ, ರಾಮನಷ್ಟು ಸಮರ್ಥವ ರಾವಣ. ತನ್ನ ಕರುಳನ್ನ ತೆಗೆದು ತಂತಿಯನ್ನಾಗಿ ಮೀಟಿ ಶಿವತಾಂಡವ ಸ್ತೋತ್ರವನ್ನ ಹಾಡಿ ಭಗವಂತನನ್ನೇ ಮೆಚ್ಚಿಸಿದ ಮಹಾಪರಾಕ್ರಮಿ ರಾವಣ. ಅವ ರಾಕ್ಷಸನಾಗಿದ್ದು ತನ್ನ ಸಣ್ಣ ಆಶಾ, ಅದು ಯಾರ ಮ್ಯಾಗಿನ ಆಶೆ? ಅದು ಯಾರ ಮ್ಯಾಗಿಂದವ? ಏನಾಯ್ದ ಇವತ್ತೇನಾದವ? ಏನಾದ? ರಾಕ್ಷಸನಾದ. ಶಿವಭಕ್ತ, ಶಿವನ ಆತ್ಮಲಿಂಗವನ್ನು ತಂದ ಮಹಾಂತ ಪರಮಜ್ಞಾನಿ ತಾನು ಯುದ್ಧ ಮಾಡೋದಕ್ಕಾಗಿಯೇ ತನ್ನ ಯುದ್ಧವನ್ನ ತಾನೇ ತನ್ನ ಯೋಗದ ಮುಖಾಂತರವಾಗಿ ನಿರ್ಣಯವನ್ನ ಮಾಡಿ ತನ್ನ ಸೋಲಿಗೆ ತಾನೇ ಮುಹೂರ್ತವನ್ನಿಟ್ಟ ನಿಜ ಬ್ರಾಹ್ಮಣ ಜಗತ್ತಿನೊಳಗ ರಾಕ್ಷಸನಾಗಬೇಕಾದರ ಕಾರಣ ಒಂದಿಷ್ಟೇ ಇಷ್ಟು ಆಶಾ.